ನಮಸ್ಕಾರ, ನನ್ನ ಹೆಸರು ಚೀರಲಿಂಗ ಆಚಾರಿ. ಮಕ್ಕಳ ಸಂತಾನ ಯೂಟ್ಯೂಬ್ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ವೇಗವಾಗಿ ಬೆಳೆಸಿ ಅಂತ ತಿಳಿಸುತ್ತಾ ಇವತ್ತಿನ ವಿಡಿಯೋ ಏನಪ್ಪಾ ಅಂತಂದ್ರೆ, ಹೆಣ್ಣು ಮಕ್ಕಳಿಗೆ ಕೆಂಪು ಮುಟ್ಟು ಹೋಗ್ತದೆ, ಬಹಳ ತ್ರಾಸಾಗ್ತದೆ ಮೈಯೊಳಗಡೆ. ಆ ಕೆಂಪು ಮುಟ್ಟಂತ ಹೋಗ್ತಾ ಇದ್ರೆ ಅವ್ರಿಗೆ ಕೆಲಸ ಮಾಡೋಕ್ಕಾಗಲ್ಲ, ಟೊಂಕ ಬರಲ್ಲ, ಕಾಲು ಬರಲ್ಲ, ಮೈನೇ ಒಂಥರ ದಗದ ಮಾಡೋಕ್ಕಾಗಲ್ಲ, ಅಷ್ಟು ನಿಶಕ್ತಿ ಆಗಿಬಿಡ್ತಾರೆ ಅವ್ರು. ಅದೇ ತರ ಬಿಳಿ ಮುಟ್ಟು ಹೋಗ್ತದೆ. ಬಿಳಿ ಮುಟ್ಟು ಹೋದ್ರು ಕೂಡ ಕೈ ಕಾಲು ಇರ್ತದೆ, ಟೊಂಕ ಬರಲ್ಲ, ಒಟ್ಟ ಬಾಡಿನೇ ವೀಕ್ ಆಗಿಬಿಡ್ತದೆ. ಯಾವ ತರ ಕೆಲಸ ಮಾಡಕ್ಕೆ ಆಗಲ್ಲ. ಎಲ್ಲೋ ಎಲ್ಲೋ ತೋರ್ಸ್ಕೊಂಡಿರ್ತಾರ, ಒಂದೊಂದ್ ತಲೆ ಆರಾಮಾಗ್ತದೆ, ಒಂದೊಂದ್ ತಲೆ ಆರಾಮಾಗಲ್ಲ. ಯಾರು ಏನ್ ಹೇಳಿದ್ರು ಏನ್ ನಂಬಕಪ್ಪ ಈ ಕಾಲಕ್ಕೆ, ಬರೇ ಕೊಡ್ತಾರೆ ಕಡಿಮೆ ಆಗಲ್ಲ ಅಂತ ಎಷ್ಟೋ ಮಂದಿ ಅಂತಾರೆ. ಆದ್ರೆ ಕರೆಕ್ಟಾಗಿ ಔಷಧ ಕೊಡಂತವ್ರು ಸಿಗ್ಬೇಕಲ್ಲ, ಸಿಕ್ಕು ಅದಕ್ಕೆ ಕರೆಕ್ಟಾಗಿ ಸೆಟ್ ಆಗಂಗಿದ್ರೆ ಕೆಲಸ ಮಾಡ್ತದೆ. ಬಿಳಿ ಮುಟ್ಟು ಹೋದ್ರೆ ಬಹಳ ತ್ರಾಸಾಗುತ್ತದೆ, ಕೆಂಪು ಮುಟ್ಟು ಹೋದ್ರೂ ಅಷ್ಟೇ ತ್ರಾಸಾಗುತ್ತದೆ. ಎರಡಕ್ಕೆ ಒಂದೇ ಔಷಧಿ ಕೆಲಸ ಮಾಡ್ತದೆ. ಬಿಳಿ ಮುಟ್ಟಿಗೂ ನಾ ತೋರ್ಸೋ ಔಷಧಿನೇ ಕೆಲಸ ಮಾಡ್ತದೆ, ಕೆಂಪು ಮುಟ್ಟಿಗೂ ನಾ ತೋರ್ಸೋ ಔಷಧಿನೇ ಕೆಲಸ ಮಾಡ್ತದೆ. ಅದು ಹೇಗಿದೆ ಅಂತ ನೀವೇ ನೋಡ್ಕೊಂಬರ್ರಿ. ಈ ತರ ಬರುತ್ತದೆ ಬಿಳಿ ಮುಟ್ಟು ಹಾಗೂ ಕೆಂಪು ಮುಟ್ಟಿಗೆ ಇದು ಔಷಧಿ. ನಾವೇ ಖುದ್ದಾಗಿ ಇದನ್ನ ರೆಡಿ ಮಾಡಿರ್ತೇವೆ. ಇದು ಅಲ್ಲಿ ಇಲ್ಲಿ ಸಿಗಲ್ಲ, ನಮ್ಮ ಹತ್ರನೇ ಸಿಗ್ತದೆ ಇದು. ಯಾರಿಗಾದ್ರೂ ಕೆಂಪು ಮುಟ್ಟು ಓದ್ತಾ ಇದ್ರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ, ಮೇಲೆ ನಂಬರ್ ಹಾಕಿರ್ತೀವಿ. ಬಿಳಿ ಮುಟ್ಟು ಓದ್ತಾ ಇದ್ರೆ ಕಾಂಟ್ಯಾಕ್ಟ್ ಮಾಡಿ, ನಮ್ಮ ಹತ್ರ ಸಿಗ್ತದೆ. ನೀವು ಬೇಕಿದ್ರೆ ಬಂದು ಒಯ್ಬೋದು, ಇಲ್ಲ ಅಂದ್ರೆ ನಿಮ್ಮ ಅಡ್ರೆಸ್ ಹೇಳಿದ್ರೆ ನಾವು ಕೊರಿಯರ್ ಮಾಡ್ತೀವಿ. ಕೊರಿಯರ್ ಮುಖಾಂತರ ನಿಮ್ಗೆ ತಲುಸೋ ಒಂದು ಕೆಲಸ ಮಾಡ್ತೀವಿ ನಾವು ಅಂತ ತಿಳಿಸುತ್ತಾ, ಇದನ್ನ ಹೇಗೆ ತಗೋಬೇಕಪ್ಪ ಅಂತಂದ್ರೆ, ಮುಂಜಾನೆ 2 ಡಕ್ಕನು ಈ ಔಷಧಿ 2 ಡಕ್ಕ ನೀರ್ ಹಾಕ್ಯಂಡ್ ಕೇಸಿ ತಗೋಬೇಕಿದು. ಬಿಳಿ ಮುಟ್ಟು ಕಡಿಮೆ ಮಾಡ್ತದೆ, ಮತ್ತೆ ಕೆಂಪು ಮುಟ್ಟುನು ಕಡಿಮೆ ಮಾಡ್ತದೆ. ಮತ್ತೆ ಮೈ ಒಳಗಡೆ ಶಕ್ತಿ ಇಲ್ಲಪ್ಪ ಅಂದ್ರೂ ಶಕ್ತಿ ಬರಂಗ್ ಮಾಡ್ತದೆ. ಈ ಮೂರ್ ಕೆಲಸನ ಮಾಡ್ತದೆ ಇದು. ಆದ್ರೆ ಒಂದು ತಿಂಗಳ ತಗೊಂಡ್ರೆ ಕಡಿಮೆ ಆಗಲ್ಲ, ಟೋಟಲು 3 ತಿಂಗಳ ಕಂಟಿನ್ಯೂ ತಗೋಬೇಕಾಗುತ್ತದೆ ಈ ಔಷಧಿ. 3 ತಿಂಗಳು ತಗೊಂಡ್ರೆ ಮಾತ್ರ ಕಡಿಮೆ ಆಗ್ತದ. ಯಾಕಂದ್ರೆ ಪ್ರತಿಯೊಂದು ಆಯುರ್ವೇದಿಕ ಗಿಡಮೂಲಿಕೆ ಏನಿರ್ತಾವಲ್ಲ, ಒಂದು ತಿಂಗಳಿಗೆ ಕರೆಕ್ಟಾಗಿ ಕಡಿಮೆ ಆಗಲ್ಲ. ಕಂಟಿನ್ಯೂ ಅಂದ್ರೆ 3 ತಿಂಗಳು ಕಂಟಿನ್ಯೂ ತಗೊಂಡ್ರೆ ಮಾತ್ರ ಕೆಲಸ ಮಾಡ್ತವೆ, ಇಲ್ಲಾಂದ್ರೆ ಮಾಡಲ್ಲ ಅಂತ ಹೇಳುತ್ತಾ, ಕೆಂಪು ಮುಟ್ಟಿಗೆ, ಬಿಳಿ ಮುಟ್ಟಿಗೆ ನಮ್ಮ ಹತ್ರ ಔಷಧಿ ಸಿಗುತ್ತದೆ ಅಂತ ತಿಳಿಸುತ್ತಾ ಈ ವಿಡಿಯೋನ ಮುಗಿಸಕ್ಕೆ ನಮ್ಮ ಮಕ್ಕಳ ಸಂತಾನ ಯೂಟ್ಯೂಬ್ ಚಾನಲ್ ಶೇರ್ ಮಾಡ್ರಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ವೇವಾಗಿ ಬೆಳೆಸಿ ಅಂತ ತಿಳಿಸುತ್ತಾ ಜೈ ಕಾಳಿಕೆ ಮಾತೆ.